ಹಂಗಂದರದು ಎಲ್ಲ ಆಗಿದೆ.
ಶಾಸ್ತ್ರ ಎಲ್ಲ ಆಗಿತ್ತಾ? ಶಾಸ್ತ್ರಗಳು
ಅದೇ ಶಾಸ್ತ್ರಗಳಂದ್ರೆ ನಿನ್ನೆಯಿಂದ ಇವತ್ತಿನವರೆಗೂ ಶಾಸ್ತ್ರ.
ನಿನ್ನೆ ಎಲ್ಲ ಆಯ್ತು, ನಿನ್ನಿಂದಲೂ ಆಯ್ತು.
ತಾಳಿ ಒಂದು ಕಟ್ಟಿಸ್ಕೊಂಡಿಲ್ಲ ಅಷ್ಟೇ, ಇನ್ನೆಲ್ಲ ರೆಡಿ ಆಗಿದ್ದಾರೆ. ಈ ಥರ ಮೋಸ ಮಾಡಿದ್ದಾರೆ. ಹುಡುಗ ತುಂಬ ಒಳ್ಳೇದು ಮಾತ್ರ.
ಬಟ್ ಈ ಟೈಮಲ್ಲಿ ಹಿಂಗ್ ಮಾಡ್ಬಿಟ್ರೆ
ಮಾಡಬಾರ್ದು, ಯಾರಿಗೇ ಆಗಲಿ, ಯಾರ ಮನೆ ಮಕ್ಕಳಾಗ್ಲಿ ಮಾಡಬಾರ್ದು
ಬಹಳ ನೋವಾಗುತ್ತಲ್ಲ ಒಮ್ಮೆ ಹಿಂಗೆಲ್ಲ.
ಅಲ್ವಾ? ನೋವು ಅಲ್ವಾ? ಎಲ್ಲರಿಗೂ ನೋವು. ನಮಗೆ ನೋವಾತೈತಿ, ನಮಗೆ ಅದು ಕೈಕಾಲು ತರಗೊಡ್ತೈತೆ, ನಮಗೆ ಅಳಂಗಾತೈತಿ.
ಬಟ್ ಮೊದ್ಲೇ ಹೇಳ್ಬೋದಾಗಿತ್ತಲ್ಲ.
ಹಾಂ, ಹೇಳ್ಬೋದಾಯ್ತು. ಹೋಗ್ಲಿ, ಫೋಟೋ ಸುಟ್ಕೋಗಿರೋ ನೆನ್ನೆಲ್ಲಾರು ಹೇಳ್ಬೋದಾಯ್ತಲ್ವಾ? ನೆನ್ನೆ ಬೆಳಗ್ಗೆ ಎಲ್ಲಾರು ಕ್ಯಾನ್ಸಲ್ ಆಗ ಮಾಡಿ ಅಂತ. ತಾಳಿ ಕಟ್ಟಕ್ಕೆಲ್ಲ ಇನ್ನೇನು ಹುಡುಗ ಹಿಂಗೆ ಕೈ ಹಾಕಿರ್ಬೇಕಾದ್ರೆ ಹಿಂಗೆ ಅಂದಾಳ್ಕತ್ತ, ಹಾಂ ಬೇಡ ನಾನು ಲವ್ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ.
ಬೇಡ ಅಂತ. ಈಗ ಏನಾಯ್ತು, ಪೊಲೀಸರೆಲ್ಲ ಬಂದ್ರ?
ಬಂದವ್ರೆ, ಪೊಲೀಸ್ ಬಂದವ್ರೆ, ಹುಡುಗಿ ಕರ್ಕೊಂಡು ಹೋದ್ರು ಸ್ಟೇಷನ್ಗೆ, ಎಲ್ಲ ಮಾಡ್ತಾ ಇದ್ದಾರೆ ವ್ಯವಸ್ಥೆ.
ಎಷ್ಟು ದಿನ ಆಗಿತ್ತು ಮದುವೆ ಫಿಕ್ಸ್ ಆಗಿ?
ಮದುವೆ ಫಿಕ್ಸ್ ಆಗಿ ಮೂರು ತಿಂಗಳಾಯ್ತು.
ಇವರು ಗೌರ್ಮೆಂಟ್ ಟೀಚರ್.
ಹಾಂ, ಗೌರ್ಮೆಂಟ್ ಟೀಚರ್ ಹುಡುಗ.
ಮೊದಲೇ ಮಾಹಿತಿ ಏನು ಹೇಳಿರಲಿಲ್ಲ ಹುಡುಗಿ ಮನೆ?
ಒಂಚೂರು ಅವ್ರ ಅವ್ವ ಅಪ್ಪಗೆ ಒಂಚೂರು ಗೊತ್ತಿಲ್ವಂತೆ, ಅವ್ರ ಹುಡುಗಿ ತಾಯಿ ತಂದೆಗೆ ಗೊತ್ತಿಲ್ಲ.
ಈಗ ಎಲ್ಲ ಮದುವೆ ಖುಷಿಲಿದ್ರಲ್ವಾ?
ಅಯ್ಯೋ, ಎಷ್ಟು ಖುಷಿಲಿದ್ರು ಅಂದ್ರೆ ಅಷ್ಟು ಖುಷಿಲಿದ್ರು.
ಅಲ್ಲ, ಅದು ಒಂದ್ ಮದುವೆ ಅಂದ್ರೆ ಎಷ್ಟೊಂದು ಖರ್ಚು.
ಇಲ್ಲ ಸಾಕು. ಆ ಅಯ್ಯೋ ಪಾಪ, ಎಷ್ಟು ಹೋರಾಟ ಮಾಡಬೇಕು.
ಜಾತ್ರೆಗೆಲ್ಲ
ಒಂದು ಸಾಮಾನು ತರಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಇವತ್ತು. ಎಲ್ಲ ಮಾಡ್ಯಾವ್ರೆ, ಆದರೂ ಈ ಥರ ಮೋಸ ಮಾಡಿದ್ದಾರೆ ಹುಡುಗಿ. ಅದೇನಪ್ಪ ಗೊತ್ತಿಲ್ಲ ಇವತ್ತಿನ ಕಾಲದ ಹುಡುಗಿರು. ನಾವ್ ಮಾತಾಡ್ ಸಾಕು.
ನೀವು ನೀವೇನಾಗಬೇಕು ಹುಡುಗನ ಕಡೆಗೆ?
ಹುಡುಗ ರಿಲೇಟಿವ್ ರಿಲೇಟಿವ್ ಆಗಬೇಕು.
ನಮ್ಮ ಅಂತಂದ್ರೆ
ಪ್ರಮೀಳಾ ಅಂತ.
ತಾತನ ನಮ್ಮ ತಾತನ ಮಾವನ ತಾ ಅಪ್ಪನೂ ಅಣ್ಣ ತಮ್ಮಂದಿರು. ಅವು ಅವ್ರ ಅವ್ರ ಹುಡುಗಿದ್ದಾನಲ್ಲ, ಹುಡುಗ ನಮ್ಮ ತಾತ, ಅವರೂ ನಾವು ಅಣ್ಣ ತಮ್ಮಂದಿರು.
ನೀವು ಮದುವೆಗೆ ಯಾವಾಗ ಬಂದ್ರಿ?
ಇವಾಗ ಬಂದು ಎಲ್ಲ ಬಂದೋತ್ಗೆಲ್ಲ ಆಗಿ ಹೋದ್ಲು ಅಂದರು, ಹಾಗೆ ನಮಗೆ ನಡ್ದಾರಿಲ್ಲ, ಮದುವೆ ಕ್ಯಾನ್ಸಲ್ಲು ಅಂದರು.
ಏ- ಏನಾಯ್ತು ಬೆಳಿಗ್ಗೆ? ಏನಾಯ್ತು ಅದೇ ನಿಂತೋಯ್ತಾ?
ಅಷ್ಟೇ ಗೊತ್ತು.
ಮದ್ವೆ ಮದ್ವೆ ಒಂದೊಂದ್ ತಿಂಗಳಿಂದ ಎಲ್ಲ ಮನೇಲೆಲ್ಲ ಪಾಪ ರೆಡಿ ಮಾಡ್ಕೊಂಡಿದ್ರಲ್ವ?
ನೋಡ ನೋಡೋಣ ಅಂತ ಬಂದೆ. ಹ್ಞೂ ಮಾಡ್ಕೊಂಡಿದ್ರು ಪಾಪ, ಎಲ್ಲನೂ ಮಾಡ್ಕೊಂಡಿದ್ರು.
ಈಗ ಒಂದೇ ಏಟ್ಗೆ.
ಈಗೇನ್ ತಾಳಿ ಕಟ್ಟೋ ಟೈಮಲ್ಲಿ ಮದುವೆ ಬೇಡ ಅಂದ್ರಂತ.
ಹ್ಞೂ, ಕತ್ತು ಅಳ್ಳಾಡ್ಸಿದ್ಲು ಅಂತ. ತಾಳಿ ಹಿಂಗೆ ತಗೋದಾಗ ಕತ್ತು ಹಿಂಗೆ ಅಂದಂತ ನೋವು ಮಾಡಿದ್ವಿ ಅಂತ.
ನಿಮ್ ಕಾಲದಲ್ಲೆಲ್ಲ ಮದ್ವೆಗಳು ಹೆಂಗೆ?
ಈಗ ಈಗಲಿಂದ ಇವತ್ತಿಂದ ಯಾರು ಮಾಡಿರಲಿಲ್ಲ.
ಈಗ ಎಲ್ಲ ಕುಟುಂಬಸ್ಥರು ನೆಂಟರೆಲ್ಲ ಬಂದಿದ್ದಾರೆ, ಎಲ್ಲರೂ ಒಂದು ನಿವಾಸ.
ಎಲ್ಲ ಬಂದಾರು, ಊರಲ್ಲಿ ಒಂದು ಜನ ಇಲ್ಲ, ಎಲ್ಲ ಬಂದದ್ದು. ಹೇಳ್ಬೋದಾಯ್ತು, ಹೇಳ್ಬೋದಾಯ್ತು.
ನಿಮ್ಮ ಹೆಸರೇನಮ್ಮ?
ಕಮಲಮ್ಮ.
ಅಣ್ಣ ಬನ್ನಿ ಇಲ್ಲಿ.
ಹ್ಞೂ, ಮದುವೆ ಬಂದ್ವಿ.
ಏನಾಯ್ತು ಮದ್ವೆಗೆ? ಎಷ್ಟೊತ್ತಿಗೆ ಬಂದ್ರಿ? ಏನಾಯ್ತು ಇವತ್ತು?
ನಾವು ಬಂದು ತಿಂಡಿ ತಿಂದು ಇಲ್ಲಿ ಬಂದು ಬರೋ ಹೊತ್ತಿಗೆ ಅವರು ಶಾಸ್ತ್ರ ಶಾಸ್ತ್ರ ಇದು ಮಾಡ್ತಾಯಿದ್ರು. ಶಾಸ್ತ್ರ ಇದು ಮಾಡುವಾಗ ತಾಳಿ ಇದು ಮಾಡೋ ಹೊತ್ತಿಗೆ ನಾನು ಮದುವೆ ಹಾಕಲ್ಲ ನಾನು ಅಂತ ಅಂದ್ಲು ಹುಡುಗಿ.
ಯಾರು? ಹ್ಮ್ ನೀವಿದ್ರ ಇಲ್ಲೇ ಆಗ?
ಹ್ಞೂ, ಆಗ ನಾವು ಈಚೆಗೆ ಬಂದು ಈಚೆ ಈಚೆಲಿದ್ದು ಅಷ್ಟೊತ್ತಿಗೆ ಅಲ್ಲಿಗೆ ಹೋಗೋತ್ತಿಗೆ ಹಿಂಗೆ ಆತು ಅಂದರು.
ಆಮೇಲೆ ಮಾತಾಡಿದ್ರ ಹುಡುಗಿ?
ಅದು ಟಿ ವಿಲಿ ನಾನು ನೋಡ್ತಲೇ ಇದ್ದೆ.
ಇದು ಹಾಂ
ಹಿಂಗೆ ತಾಳಿ
ತಾಳಿ
ಹಿಂಗೆ ತಾಳಿ ತರ್ಬೇಕಾರೆ ಸ್ವಲ್ಪ ಹಿಂಗೆ ಅಂದ್ಲು. ನಾನು ಪಕ್ಕದಲ್ಲಿದ್ದನಿಗೆ ಹೇಳಿದೆ, ಇದು ಯಾಕೆ ಎಡವಟ್ ಆತೈತೆ ನೋಡು ಅಂತ. ಹಂಗಂದ್ ಮೂರೇ ಸೆಕೆಂಡು ಫುಲ್ ಕತ್ತಾಳಾಡ್ಸಿದ್ಲು,
ಏನಂತ?
ಬೇಡ ಅಂತ, ಅಕ್ಕಲ ಅಂತ.
ಆಮೇಲೆ ಹುಡುಗ ಕೇಳದ್ನ?
ಆ ಹುಡುಗ ನೀಟಾಗಿ ಕೇಳ್ದ.
ಹುಡುಗ ಕೇಳದ್ನ ಆಮೇಲೆ
ಅವು ಪಾಪ ಕಣ್ಣೀರು ಹಾಕ್ಬಿಟ್ಟ. ಕೇಳಿ ಆಮೇಲೆ ಬಿಲ್ಕುಲ್ ಬೇಡ ಅಂತ ಹುಡುಗಿ ಇದು ಮಾಡಿದ್ಲು. ಆಮೇಲೆ ಇನ್ನು ಶುರು ಆತು ಜಗಳ.
ಯಾಕೆ ಬೇಡ ಅಂತ?
ಹುಡುಗಿ ಏನೋ ಬೇರೆ ಲವ್ ಅಂತೆ. ಹಂಗಾಗಿ ಅದು ಆ ಮೊದಲೇ ಹೇಳ್ಬೋದಾಯ್ತು.
ಮೊದ್ಲೇ ಹೇಳ್ಬೋದಿತ್ತು, ಮೊದ್ಲೇ ಹೇಳ್.
ಈಗ ಅವ್ರ ಅಪ್ಪ ಅವನ್ ಜೀವ ಬೆರ್ಸ್ಗೆ ಸೂಟ್ ಹಾಕಿದ್ಲು.
ಐದು ತಿಂಗಳಾಯ್ತು
ಇಷ್ಟೆಲ್ಲ ಖರ್ಚು
ಹಾಂ, ಅವ್ರ ಅಪ್ಪ ಅವನು ಈಗ ಜೀವ ಬೆರ್ಸ್ಗೆ ಸೂಟ್ ಹಾಕಿದ್ಲು. ಈಗ
ಅಪ್ಪ ಅವ್ರ ಅಪ್ಪ ಅಮ್ಮ ಒಳ್ಳೆ ಹುಡುಗನ್ ಹುಡುಕಿದ್ದಾರೆ ಪಾಪ.
ಭಾರಿ ಒಳ್ಳೆ ಹುಡುಗ ಇವನು, ಮಾಸ್ಟ್ರು, ಭಾರಿ ಒಳ್ಳೆ ಹುಡುಗ.
ಮೇಷ್ಟ್ರು, ಗೌರ್ಮೆಂಟ್ ಹೈಸ್ಕೂಲು.
ಎಲ್ಲ ಮುಗಿದು ತಾಳಿ ಕಟ್ಟೋ ಟೈಮಲ್ಲಿ
ಇನ್ನೇನು ಕಟ್ಟಬೇಕು, ಒಂಚೂರು ಕತ್ತು ಅಳ್ಳಾಡ್ಸಿದ್ಲು, ಎರಡೇ ಸೆಕೆಂಡು ಅಕ್ಕೆ ಎಲ್ಲ ಅಂದ್ಲು.
ಆಮೇಲೆ ಅವ್ರೇನು ಹುಡುಗಿ ಮಾತಾಡ್ತಿಲ್ವಾ ಏನೋ ಏನಾಯ್ತು?
ಅವ್ರ ಮನೆಯವ್ರ ಪಾಪ ಖಾಲಿ ಬಿದ್ದು ಕೇಳ್ಕೊಂಡ್ರು, ಏನು ಮಾಡ್ಯಾರೋ ಅವಳು ಒಪ್ನಿಲ್ಲ.
ಹುಡುಗಿನೇನು ಓದ್ಕೊಂಡಿದ್ಯಾ?
ಹುಡುಗಿ ಅದು ನಮಗೆ ಗೊತ್ತಿಲ್ಲ, ಓದಿರ್ಬೋದು, ಅದು ನಮಗೆ ಗೊತ್ತಿಲ್ಲ.
ಓದಿದ್ಯಾ ಹುಡುಗಿ?
ಹುಡುಗ ಮಾಸ್ಟ್ರು.
ಈಗ ಏನಾಯ್ತು ಈಗ ಮದ್ವೆ?
ಈಗ ಕಿತ್ತೋಯ್ತು, ಕ್ಯಾನ್ಸಲ್ ಆಯಿತು. ಈಗೇನ ಟೇಷನಿಗೆ ಕರ್ಕೊಯಾರ ಹುಡುಗಿಯ. ಇನ್ನೊಂದು ಈಗ ಇವರು ಎರಡು ಕಡೆನೂ ಕರ್ಸ್ಬಿಟ್ಟು ಅದೇನು ಮಾಡ್ತಾರೆ ನೋಡ್ಬೇಕು.
ಎಲ್ಲ ರೆಡಿ ಆಗಿತ್ತು, ಅಡುಗೆ ಗಿಡಿಗೆ
ಎಲ್ಲ ರೆಡಿ, ಎಲ್ಲ ಫುಲ್ ರೆಡಿ ಐತಿ, ಎಲ್ಲ ವೇಸ್ಟು.
ಮುಹೂರ್ತ ಒಂದು ಆಗ್ಬೇಕಾಯ್ತಷ್ಟೇ.
ಹಾಂ,
ಎಲ್ಲ ಶಾಸ್ತ್ರ ಎಲ್ಲ ಮಾಡಿದ್ರ?
ಶಾಸ್ತ್ರ ಇನ್ನೇನು ಮುಂಚೆ ಸ್ವಲ್ಪ ಇದು ಮಾಡಿ ತಾಳಿ ಕಟ್ಟಿಸ್ಬೇಕು, ಅಷ್ಟೊತ್ತಿಗೆ ಕ್ಲೋಜು.
ಆ ಥರದ ಸೂಕ್ಷ್ಮ ಒಂದ್ಸಲ ಗೊತ್ತಾಗಿರಲ್ಲ.
ಒಂದು ಚೂರು ಯಾರಿಗೂ ಬಾಯ್ ಬಿಟ್ಟಿಲ್ಲ, ಅದು ಗೊತ್ತೇ ಇಲ್ಲ. ತಾಳಿ ತಗೋ ಬಂದಾಗಲೇ ಗೊತ್ತಾಯ್ತು, ಒಂಚೂರು ಕತ್ತು ಅಳ್ಳಾಡಿಸ್ತಿದ್ದಂಗೆ ಸ್ಟಾಪ್ ಆಗಲೇ. ಹುಡುಗಿ ಬಿಲ್ಕುಲ್ ಒಪ್ನಿಲ್ಲ.
ಅಲ್ಲಿಂದ ಎದ್ದು ರೂಮಿಗೆ ಓಡೋಯ್ತಾ?
ಹುಡುಗಿ ಮನೆಯವ್ರು ಏನಂತಾರೆ?
ಹುಡುಗಿ ಮನೆಯಾರ ಅವ್ರು ಏನು ಮಾಡ್ತಾರೆ ಪಾಪ, ಅಳ್ತಾವ್ರೆ. ಇನ್ನು ಹುಡುಗ ಮನೆಯವರು ಪಾಪ ಇನ್ನು ಇಷ್ಟು ಈಗಲೇ ಹಿಂಗಾದ್ರೆ ತಾಳಿ ಕಟ್ಟಿದ ಮೇಲೆ ಇದ್ರೆ ಅವ್ರ ಮನೆ ಉಳಿಯೋದ?
ಒಂದು ಫಸ್ಟೇ ಹೇಳಿದ್ ಒಳ್ಳೇದಾಯ್ತು.
ಒಳ್ಳೇದಾತು. ಇದ್ರ ಬದಲು ಒಂದು ಎರಡು ನಿನ್ನೆ ಮೊನ್ನೆ ಹತ್ರ ಹೋಗ್ಬಿಟ್ಟಿದ್ರೆ ಇನ್ನೂ ಒಳ್ಳೇದಾಗೋದು. ಅವ್ರಿಗೂ ತೊಂದರೆ ಆತರ್ನಲ್ಲ, ಇವ್ರಿಗೂ ತೊಂದರೆ ಆತರ್ನಲ್ಲ. ಹರೀಶ್ ಅಂತ.